Hi hello, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು ಮಾರ್ನಿಂಗ್ ರೋಟೀನ್ ಆಗಿರುತ್ತೆ. ನನಗೆ ಬೆಳಗ್ಗೆ ಏನೆಲ್ಲ ಕೆಲಸಗಳಿರುತ್ತೆ, ಹೇಗೆ ಅದನ್ನೆಲ್ಲ ಮಾಡ್ತಾ ಹೋಗ್ತೀನಿ ಅಂತ ನಿಮ್ಮ ಜೊತೆ ಪುಟ್ಟದಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಬೆಳಗ್ಗೆ ಹಾಗೆ ಒಂದು weightloss drink ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನಾನು ಬಿಸಿ ಬಿಸಿ ನೀರು ತೊಗೊಂಡಿದ್ದೀನಿ. ಅಂದರೆ ಕಾಫಿ ಥರ ಬಿಸಿ ಇರಬೇಕು, ನೀವು ಸಿಪ್ ಬೈ ಸಿಪ್ ಕುಡಿಯೋ ರೀತಿ ಅಷ್ಟು ಬಿಸಿ ಇರಬೇಕು. ಆ ನೀರನ್ನ ತೊಗೊಂಡಿದ್ದೀನಿ. ಮಾರ್ನಿಂಗ್ ಹೋಗುವಾಗ ಜಸ್ಟ್ ಒಂದು ಲೋಟ ಬಿಸಿ ನೀರು ಕುಡ್ದು ಹೋಗೋ ಹೋಗ್ತೀನಿ. ಬಂದ ನಂತರ ಈ ರೀತಿ ಒಂದು ಡ್ರಿಂಕ್ನ ಕುಡಿಯುವಂಥದ್ದು, ಅದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ಪೂನಷ್ಟು ಕರಿಬೇವಿನ ಪೌಡ್ರನ್ನ ತಗೋತಾ ಇದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ ತಗೊಂಡಿದ್ದೀನಿ. ಇದು ಮನೇಲೇ ಮಾಡಿ ಇಟ್ಕೊಂಡಿರುವಂಥ ಕರಿಬೇವಿನ ಸೊಪ್ಪಿನ ಪೌಡ್ರು. ಹಾಗೆ ಮೆಂತ್ಯ ಪೌಡರ್ನ ಒಂದು ಕಾಲು ಚಮಚದಷ್ಟು ಮೆಂತ್ಯ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇದೆರಡನ್ನು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಯುವಂಥದ್ದು. ಕರಿಬೇವು ಸೊಪ್ಪನ್ನ ನೀವು ಡೈಲಿ ಅದನ್ನು ಕುಡಿತಾ ಬಂದರೆ, ಅದ್ರ ಪೌಡ್ರ್ ಆಗಿರ್ಬೋದು ಅಥವಾ ಒಂದು ಹತ್ತು ಎಲೆನಾದ್ರೂ ತಿಂತಾ ಬಂದರೆ ಕೊಲೆಸ್ಟ್ರಾಲ್ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಕರಿಬೇವಿನ ಸೊಪ್ಪು ತುಂಬಾ ಒಳ್ಳೆಯದು, ಕೂದಲಿಗಿರ್ಬೋದು, ಕಣ್ಣಿಗಿರ್ಬೋದು, ಎಲ್ಲದಕ್ಕೂ ಕೂಡ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಇದೊಂದು ರೆಮಿಡಿನ ನಾನು ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮನೇಲೇ ಮಾಡ್ಕೊಳ್ಳೋ ಅಂಥದ್ದು, ಯಾವುದೇ ರೀತಿ ಅಂಗಡಿಯಿಂದ ತರೋದು ಏನೂ ಇಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೇರ್ ಮಾಡ್ಕೊ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನಾನು ಯಾವೊಂದು ಡ್ರಿಂಕ್ನ ಕುಡಿತೀನಿ ಅಂತ ಹೇಳಿ. ಮೆಂತ್ಯ ಪೌಡರ್ ಮನೇಲೇ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಅಂಗಡಿಲೂ ಕೂಡ ಪೌಡರ್ ಸಿಗುತ್ತೆ, ತರ್ಬೋದು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಅದು ಗಂಟು ಬಂದ್ಬಿಡುತ್ತೆ. ಸೊ ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಯುವಂಥದ್ದಷ್ಟೇ. ಸ್ವಲ್ಪ ಒಗ್ರಿರುತ್ತೆ, ಬಟ್ it's okay, ಕುಡಿಬೋದು. ಯಾವುದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದು ಯಾವತ್ತೂ ಚೆನ್ನಾಗಿರೋದಿಲ್ಲ. ಸೊ ಸ್ವೀಟ್ ಸ್ವೀಟ್ ಆಗಿರೋ ಅಂಥದ್ದೆಲ್ಲ ಆರೋಗ್ಯಕ್ಕೆ ಹಾನಿಕರ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಅಷ್ಟೇ ಅಲ್ವಾ, ಏನು ಟೂ ಮಿನಿಟ್ಸು ಇಲ್ಲ, ಸೆಕೆಂಡ್ಸಲ್ಲಿ ಕುಡಿದ್ಬಿಡ್ಬೋದು. ಸೊ ಇದನ್ನು ನಾನು ಡೈಲಿ ಕುಡಿತಾ ಇದ್ದೀನಿ. ಸೊ ನಿಮ್ಮ ಜೊತೆನೂ ಶು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬೆಳಗಿನ ತಿಂಡಿ ಕೂಡ ಪ್ರಿಪೇರ್ ಮಾಡಬೇಕಾಗಿತ್ತು, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಈಗ ಅದನ್ನು ಕುಡಿದ ನಂತರ ನಾನು ನೀರನ್ನು ಕೂಡ ಕುಡಿತಾ ಇದ್ದೀನಿ. ಸೊ ನಿಂತ್ಕೊಂಡು ನೀರು ಕುಡಿಬೇಡಿ, ಮೂಳೆ ಸವಿಯುತ್ತೆ. ಮತ್ತು ನೀವು ನಿಂತ್ಕೊಂಡು ಕುಡಿತಿದ್ದೀರಲ್ಲ ಅಂತ ಕೇಳ್ಬೋದು, ಬಟ್ ನನಗೆ ಮತ್ತೆ ವೀಡಿಯೋ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ ಕುಡಿತಾ ಇರೋವಂಥದ್ದು. ಸೊ ನೀವು ಆ ಮಿಸ್ಟೇಕ್ನ ಮಾಡಬೇಡಿ. ಹಾಗೆ ಇಲ್ಲಿ ಒಂದು ಟೂ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ನಾನು ಮಾಡ್ತಾ ಇರೋದು ಬಂದು ಪುಳಿಯೋಗರೆ. ಹಾಗೆ ಸ್ವಲ್ಪ ಕಡಲೆಬೇಳೆ, ಹಾಗೆ ಕರ್ ಕರಿಬೇವಿನ ಸೊಪ್ಪು ಮತ್ತು ಒಂದು ಎರಡು ಹಸಿಮೆಣಸಿನ್ಕಾಯಿ ಸಾರಿ ಒಣಮೆಣಸಿನ್ಕಾಯಿನ ಮುರಿದು ಹಾಕ್ಕೊತಾ ಇರೋವಂಥದ್ದು. ಹಾಗೆ ಒಂದು ದಪ್ಪ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆ ಹಾಕಿರುವಂಥ ರಸನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹುಣಸೆ ರಸ ಹಾಕ್ಕೊತಾ ಇದ್ದೀನಿ. ಸೊ ಈ ಹುಣಸೆ ರಸದ್ದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಸಾಲ್ಟು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್, ಅಚ್ಚ ಖಾರದ ಪುಡಿ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ದೇವಸ್ಥಾನದಲ್ಲಿ ತಿಂತೀರಲ್ಲ ಪ್ರಸಾದ, ಆ ರೀತಿಯೇ ಇರುತ್ತೆ. ಹಾಗೆ ಹುಳಿ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋದ ನಂತರ ನಾನಿಲ್ಲಿ ಅಯ್ಯಂಗಾರಿ ಪುಳಿಯೋಗರೆ ಮಿಕ್ಸ್ನ ತೊಗೊಂಡಿದ್ದೀನಿ. ಅದು ಎರಡು ಪ್ಯಾಕೆಟಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾ ಹೋಗಿ. ಸೊ ಅದು ಫ್ರೈ ಮಾಡಿದ ನಂತರ ಅದಕ್ಕೆ ನಿಮಗೆ ಎಷ್ಟು ರೈಸ್ ಬೇಕೋ ಅಷ್ಟನ್ನ ಕಲಸಿ ಇಟ್ಕೋಬೋದು. ಹಾಗೆ ಈ ಮಿಕ್ಸ್ನ ನೀವು ತುಂಬ ದಿನದ ತನಕ ಸ್ಟೋರ್ ಮಾಡಿ ಕೂಡ ಇಟ್ಕೊಬೋದು, ಯಾವುದೇ ರೀತಿ ಕೆಡೋದಿಲ್ಲ. ಜಸ್ಟ್ ಅಂಗಡಿಯಿಂದ ತಂದಿದ್ದ ಪೌಡ್ರನ್ನ ಮಾಡೋದ್ರಿಂದ ಅಷ್ಟು ಟೇಸ್ಟ್ ಸಿಗಲ್ಲ. ಈ ರೀತಿ ಸ್ವಲ್ಪ ನಿಂಬೆ ಹುಳಿ, ಅಚ್ಕಾರದ ಪು ಸಾರಿ ಹುಣಸೆ ಹುಳಿ, ಅಚ್ಕಾರದ ಪುಡಿ ಎಲ್ಲನೂ ಕೂಡ ಹಾಕಿ ಮಾಡೋದ್ರಿಂದ ಅದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಮನೇಲೇ ಮಾಡಿದಂಥ ಪುಳಿಯೋಗರೆ ರೀತಿ ಇರುತ್ತೆ, ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಒಂದು ಸಲ ಟ್ರೈ ಮಾಡಿ. ಸೊ ತಿಂಡಿ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆದ ನಂತರ ಅದನ್ನೆಲ್ಲ ಬಾಕ್ಸಿಗೆ ಕೂಡ ಹಾಕ್ತಾಯಿದ್ದೀನಿ. ಲಂಚ್ ಬಾಕ್ಸ್ಗೆಲ್ಲ ಹಾಕಿ ಮಗನಿಗೆ, ನನ್ನ ಹಸ್ಬೆಂಡ್ಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆದಷ್ಟು ನಾವು ರಾತ್ರಿನೇ ಏನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಪ್ರಿಪೇರ್ ಮಾಡಿಕೊಂಡು ಐಡಿಯಾ ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ನಮಗೆ ಯಾವುದೇ ರೀತಿ ಗಡಿಬಿಡಿ ಅನ್ನೋ ಆಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಬೆಳಗ್ಗೆನೇ ಥಿಂಕ್ ಮಾಡಿ ಅದಕ್ಕೆ ಬೇಕಾಗಿರೋವಂಥದ್ದನ್ನ ತರೋದು, ಆವಾಗ ಮಾಡಬೇಕು ಅಂದರೆ ಸ್ವಲ್ಪ ಹಿಂಸೆ ಆಗುತ್ತೆ, ಗಡಿಬಿಡಿ ಆಗುತ್ತೆ. ಆವಾಗ ಏನೋ ಒಂಥರ ಬೆಳಗ್ಗೆ ಬೆಳಗ್ಗೆನೇ ಮೂಡ್ ಆಫ್ ಆಗ್ದಂಗೆ ಕೂಡ ಆಗುತ್ತೆ. ಆದಷ್ಟು ಈಸಿ ಬ್ರೇಕ್ಫಾಸ್ಟು ಅಥವಾ ನೈಟೇ ಅದಕ್ಕೆ ಬೇಕಾಗಿರುವಂಥ ಐಟಮ್ಸ್ನೆಲ್ಲ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ನಮಗೆ ಟೆನ್ಷನ್ ಫ್ರೀ ಆಗಿರ್ಬೋದು, ನಾವು ಅದಕ್ಕೆ ರೆಡಿಯಾಗಿರ್ತೀವಿ, ಮೈಂಡ್ಸೆಟ್ ಆಗಿರುತ್ತೆ, ಇದೇ ತಿಂಡಿ ಮಾಡ್ತೀವಿ, ಇದಕ್ಕೆಲ್ಲ ಬೇಕಾಗಿರೋವಂಥದ್ದು ಇದೆ ಅನ್ನೋದಿರುತ್ತೆ. ಸೊ ಆವಾಗ ನಮಗೆ ಅಷ್ಟು ಬರ್ಡನ್ ಆಗೋದಿಲ್ಲ, ಬೆಳಗ್ಗೆ ಬೆಳಗ್ಗೆ ಟೆನ್ಷನ್ ಆಗೋದಿಲ್ಲ, ಕಿರಿಕಿರಿ ಆಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ನೀವೆಲ್ಲ ಹೇಗೆ ಮಾಡ್ತೀರಾ ಅನ್ನೋದು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೇನಾದರೂ ಈಸಿ ವೇ, ಈಸಿ ಟಿಪ್ಸ್ ಇದೆ ಮಾರ್ನಿಂಗ್ ರೂಟೀನ್ಗೆ ಅಂತ ಅಂದರೆ ಅದನ್ನು ಕೂಡ ನೀವು ನನಗೆ ಹೇಳ್ಬೋದು. ನಾನು ಕೂಡ ನನ್ನ ಡೈಲಿ ಲೈಫ್ನಲ್ಲಿ ಅದನ್ನು ಅಳವಡಿಸ್ಕೊತೀನಿ. ಸೊ ಡಬ್ಬಿ ಎಲ್ಲ ಪ್ರಿಪೇರ್ ಮಾಡಿದ ನಂತರ ಹಾಗೆ ಸ್ನ್ಯಾಕ್ಸ್ ಕೂಡ ಪ್ರಿಪೇರ್ ಮಾಡಲೇಬೇಕಾಗತ್ತೆ. ಸೊ ಇವತ್ತು ನಾನು ಸ್ನ್ಯಾಕ್ಸ್ಗೆ ಆರೆಂಜ್ ಕೂಡ ಹಾಕ್ತಾಯಿದ್ದೆ.
ದಿನಕ್ಕೊಂದೊಂದು ಥರ ಫ್ರೂಟ್ಸ್ ಅಥವಾ ವೆಜಿಟೇಬಲ್ಸ್, ಡ್ರೈ ಫ್ರೂಟ್ಸ್ ಈ ರೀತಿ ಎಲ್ಲ ಮಕ್ಕಳಿಗೆ ಕೊಡೋದ್ರಿಂದ ಅವರು ಅದನ್ನು ಮನೇಲಂತೂ ನಿಜವಾಗ್ಲೂ ತಿನ್ನೋದಿಲ್ಲ. ಅದರಲ್ಲೂ ನನ್ನ ಮಗ ಅಂತೂ ಮನೇಲಿ ಒಂದು ಪೀಸು ಕೂಡ ಏನನ್ನು ಮುಟ್ಟೋದಲ್ಲ. ಏನಾದ್ರು ಜಂಕ್ ಫುಡ್ ಇದ್ದರೆ ಮಾತ್ರ ಚೆನ್ನಾಗಿ ತಿಂತಾನೆ. ಬಟ್ ಈ ರೀತಿ ಹೆಲ್ದಿ ಫುಡ್ ಅವ್ನು ತಿನ್ನಬೇಕು ಅಂದರೆ ಅವ್ನು ಸ್ಕೂಲ್ ಇದ್ರೇ ಬೆಟರ್ ಅವನಿಗೆ, ಆವಾಗ ತಿನ್ಕೊಂಡು ಬರ್ತಾನೆ, ಇಲ್ಲಾಂದರೆ ತಿನ್ನೋದಿಲ್ಲ. ಈಗ ಬ ಸಮ್ಮರ್ ಹಾಲಿಡೇ ಬಂದುಬಿಟ್ರಂತೂ ಅವ್ನು ಕೇಳೋ ಹಾಗೆ ಇಲ್ಲ, ಬರೀ ಜಂಕಲ್ಲೇ ಇದ್ಬಿಡ್ತಾನೆ. ಸೊ ಆದಷ್ಟು ಸ್ಕೂಲ್ ಇದ್ದಾಗ ಮಾತ್ರನೇ ಅವನು ಈ ರೀತಿ ಫ್ರೂಟ್ಸ್ ಅಥವಾ ವೆಜಿಟೇಬಲ್ಸ್ ಎಲ್ಲನೂ ಕೂಡ ತಿಂತಾನೆ ಅಂತಲೇ ಹೇಳ್ಬೋದು. ಇವಾಗ ಬಿಸಿಲಿರೋದ್ರಿಂದ ಆರೆಂಜ್ ಅಂತೂ ಎಲ್ಲ ಕಡೆ ಸಿಗ್ತಾ ಇದೆ. ಸೊ ಆರೆಂಜ್ ಹೆಚ್ಚೆಚ್ಚಾಗಿ ತಿನ್ನೋದ್ರಿಂದ ಅದರಲ್ಲಿ ವಾಟರ್ ಕಂಟೆಂಟ್ ಕೂಡ ಇರುತ್ತೆ, ತುಂಬಾ ಒಳ್ಳೇದು ಕೂಡ ಆಗುತ್ತೆ. ಸೊ ನಾನು ಲಂಚ್ ಬಾಕ್ಸು ಎಲ್ಲನೂ ಕೂಡ ಪ್ರಿಪೇರ್ ಮಾಡಿದ ನಂತರ ಇಲ್ಲಿ ಸ್ವಲ್ಪ ಅವನಿಗೆ ಹೆಲ್ಪ್ ಮಾಡೋಣ ಅಂತ ಬಂದೆ. ನನ್ನ ಕೆಲಸ ಇನ್ನೂ ಆಗಿಲ್ಲ ಅಂತ ಅಂದರೆ ಅವನೇ ಮಾಡ್ಕೋತಾನೆ. ನನ್ನ ಕೆಲಸ ಎಲ್ಲ ಆಗಿತ್ತು, ಅವನಿನ್ನೂ ರೆಡಿ ಆಗಿಲ್ಲ ಅಂದರೆ ಅವನಿಗೆ ಸ್ವಲ್ಪ ನಾನು ಹೆಲ್ಪ್ ಮಾಡೋದಕ್ಕೆ ಹೋಗ್ತೀನಿ. ಇಲ್ಲಾಂದರೆ ಪಾಪ ಅವ್ನು ನನಗೇನು ಅಷ್ಟು ಬೆಳಗ್ಗೆ ಹೊತ್ತು ಕಷ್ಟ ಕೊಡೋದಿಲ್ಲ ಅಂತಲೇ ಹೇಳ್ಬೋದು. ಅವನೇ ಸ್ನಾನ ಮಾಡ್ಕೊತಾನೆ, ಅವನೇ ಕೂಡ ರೆಡಿನೂ ಆಗ್ತಾನೆ. ನನಗೆ ಕಿಚನ್ ಕೆಲಸ ಮುಗ್ದಿದೆ, ಬ್ರೇಕ್ಫಾಸ್ಟ್ ಪ್ಯಾಕ್ ಎಲ್ಲ ಆಗಿದೆ, ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಆಗಿದೆ ಅನ್ನೋದಾದರೆ ಮಾತ್ರ ಬಂದು ಅವನೇನು ಮಾಡ್ತಿದ್ದಾನೆ ನೋಡಿಕೊಂಡು ಅವನಿಗೆ ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಇಲ್ಲಾಂದರೆ ಅವ್ರ ಅಜ್ಜಿ ಹೆಲ್ಪ್ ಮಾಡ್ತಾರೆ, ಅವ್ರ ಡ್ಯಾಡಿ ಹೆಲ್ಪ್ ಮಾಡ್ತಾರೆ, ಈ ರೀತಿ ಯಾರಾದರೂ ಹೆಲ್ಪ್ ಮಾಡ್ತಿರ್ತಾರೆ ಅವನಿಗೆ. ಇಲ್ಲಾಂದರೆ ಅವ್ನ ಪಾಡಿಗೆ ಅವನೇ ಕೂಡ ರೆಡಿ ಆಗ್ತಾನೆ. ಏನು ಕಷ್ಟ ಕೊಡೋದಿಲ್ಲ ನನ್ನ ಮಗ ಬೆಳಗ್ಗೆ ಹೊತ್ತು ಅಂತಲೇ ಹೇಳ್ಬೋದು. ಸೊ ಈ ರೀತಿ ಅವನು ಕೂಡ ರೆಡಿಯಾಗಿ ಸ್ಕೂಲ್ಗೆ ಹೊರಡೋದಕ್ಕೆ ರೆಡಿ ಆಗ್ತಾ ಇದ್ದಾನೆ ಅಂತ ಹೇಳ್ಬೋದು. ಅವನಿಗೆ ನಾನು ಬುಕ್ಸ್ ಎಲ್ಲ ಹಿಂದ್ಲ ದಿನವೇ ನೈಟು ಏನೇನು ಟೈಮ್ ಟೇಬಲ್ ಇದೆ, ಇವತ್ತು ಏನು ತೊಗೊಂಡೋಗ್ಬೇಕು ಎಲ್ಲನೂ ಕೂಡ ಅರೇಂಜ್ ಮಾಡಿ ಕೊಟ್ಬಿಡ್ತೀನಿ. ಆವಾಗ ಬೆಳಗ್ಗೆ ನನಗೆ ಅವ್ನ ಬುಕ್ಸ್ದೆಲ್ಲ ಅಷ್ಟು ತಲೆ ಬಿಸಿ ಇರೋದಿಲ್ಲ. ಇಲ್ಲ ಬೆಳಗ್ಗೆನೇ ಅದೆಲ್ಲ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗೋಗುತ್ತೆ, ಎಲ್ಲನೂ ಒಂದೇ ಸಲ ಮಾಡೋದಕ್ಕಾಗೋದಿಲ್ಲ. ಆದಷ್ಟು ನೈಟ್ ಅವನದು ಎಲ್ಲ ಮುಕ್ ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡಿದ್ದಾನ, ಇವತ್ತೇನು ಏನಾದ್ರು ಬುಕ್ಸ್ ಇದೆಯಾ, ಡೈರಿಲಿ ಏನಿದೆ ಎಲ್ಲನೂ ಕೂಡ ಒಂದು ಬಾರಿ ನೋಡಿ ನಾನು ನೈಟೇ ಅವ್ನ ಬ್ಯಾಗೆಲ್ಲ ಪ್ಯಾಕ್ ಮಾಡಿಬಿಡ್ತೀನಿ. ಆವಾಗ ಬ್ಯಾಗ್ದೇನು ಪ್ರಾಬ್ಲಮ್ಸ್ ಇರೋದಿಲ್ಲ. ಅವ್ನ ಪಾಡಿಗೆ ಅವನು ಅವನಿಗೆ ರೆಡಿ ಮಾಡೋದು, ಬ್ರೇಕ್ಫಾಸ್ಟ್ ರೆಡಿ ಮಾಡಿಸೋದು ಅಷ್ಟೇ ಆಗೋಗುತ್ತೆ. ಸೊ ಅವನು ರೆಡಿಯಾಗಿ ಇವಾಗ ದೇವ್ರ ಮನೆಗೆ ಕೂಡ ಹೋಗ್ತಾ ಇದ್ದಾನೆ. ಮಕ್ಕಳಿಗೆ ಇದೊಂದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಬೆಳಗಿನ ಹೊತ್ತು ದೇವರಿಗೆ ನಮಸ್ಕಾರ ಮಾಡೋದು, ಸ್ನಾನ ಆದ ಕೂಡಲೇ ಫಸ್ಟು ದೇವ್ರ ಮನೆಗೆ ಹೋಗುವಂಥದ್ದು, ಒಂದೆರಡು ಶ್ಲೋಕ ಅಥವಾ ಬೀಜಾಕ್ಷರಿ ಮಂತ್ರಗಳನ್ನು ದೇವ್ರ ಮುಂದೆ ಹೇಳೋ ಅಂಥದ್ದು, ಇದನ್ನೆಲ್ಲ ನಾವು ಈಗಲಿಂದನೇ ಅವ್ರಿಗೆ ಅಭ್ಯಾಸ ಮಾಡಿದ್ರೆ ನಮ್ಮ ಸಂಸ್ಕೃತಿ ಬಗ್ಗೆ ಅವ್ರಿಗೊಂದು ಸ್ವಲ್ಪ ಅರಿವು ಬರುತ್ತೆ ಅನ್ನೋದು ನನ್ನ ಭಾವನೆ. ಈಗ ಅವನಿಗೆಲ್ಲ ರೆಡಿ ಮಾಡಿ ಅವನ್ನ ಬಿಡಲಿಕ್ಕೆ ಕೂಡ ನಾನು ಹೋಗ್ತಾ ಇದ್ದೀನಿ. ಅವನು ಹೋಗ್ತು ಅಂದರೆ ಆ ನಂತರನೇ ಮನೆ ಕೆಲಸ, ಅಲ್ಲಿವರೆಗೂ ಅವನ ಕೆಲಸನೇ ಆಗೋಗಿರುತ್ತೆ ನನಗೆ, ಅವನದು ಅವ್ರ ಡ್ಯಾಡಿದು ಕೆಲಸನೇ ಆಗೋಗುತ್ತೆ. ಅವರಿಬ್ಬರು ಹೋದ ನಂತರನೇ ಬಾಕಿ ಕೆಲಸ. ಸೊ ಎಲ್ಲ ಅವರಿಬ್ಬರು ಹೋದ ನಂತರ ಈಗ ನನಗೆ ಕಸ ಗುಡಿಸೋದಿರ್ಬೋದು, ಮನೆ ಒರೆಸೋದು, ಆ ರೀತಿ ಕೆಲಸಗಳನ್ನೆಲ್ಲ ಇವಾಗ ನಾನು ಕ್ಲೀನಿಂಗ್ ಮಾಡ್ಕೊತಾ ಹೋಗ್ತಾ ಇರ್ತೀನಿ.
ಮನೆ ಕೆಲಸ ಎಲ್ಲ ಆದ ನಂತರ ಮಧ್ಯಾಹ್ನದ ಅಡುಗೆಗೆ ಕೆಲವೊಂದು ತರಕಾರಿಗಳು ಬೇಕಾಗಿತ್ತು, ಖಾಲಿಯಾಗಿತ್ತು ಮನೇಲಿ. ಅದಕ್ಕೋಸ್ಕರ ಹೋಗ್ತಾ ಇದ್ದೆ. ಹಾಗೆ ಒಂದು ಗ್ಲಿಮ್ಸ್ ತಗೊಳ್ಳೋಣ ನಿಮಗಾಗಿ ಅಂತ ಹೇಳಿ ಒಂದು ಪುಟಾಣಿ ಗ್ಲಿಮ್ಸ್ ಕೂಡ ತಗೊಂಡೆ, ತರಕಾರಿ ಅಂಗಡಿಗೆ ಹೋಗಿದ್ದಂಥದ್ದು. ನಾವು ಆಲ್ಮೋಸ್ಟ್ ತರಕಾರಿಗಳೆಲ್ಲ ತಗೊಂಡಿರ್ತೀವಿ. ತುಂಬ ತುಂಬ ತರಲ್ಲ, ಒಂದು ಹಾಫ್ ಹಾಫ್ ಕೆ ಜಿ ಥರ ತಂದಿರ್ತೀವಿ, ಒಂದು K G half K G ಆ ರೀತಿ. ಏಕೆಂದರೆ ಎಲ್ಲ ಮನೆ ಹತ್ರ ಇರುತ್ತೆ, ಏನು ತುಂಬ ದೂರ ಏನು ಹೋಗಬೇಕಾಗಿರೋದಿಲ್ಲ. ಅದಕ್ಕೋಸ್ಕರ ಹಳೇ ಥರ ಸ್ಟೋರ್ ಮಾಡ್ಕೊಳ್ಳೋದು ಏನಕ್ಕೆ, ಆವಾಗವಾಗ ಹೋಗಿ ಫ್ರೆಶಾಗಿ ತಗೊಳ್ಳೋಣ ಅಂತ ಹೇಳಿ ತುಂಬ ಹಳೆ ಸ್ಟಾಕ್ಗಳನ್ನ ನಾವು ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಏನಂದರೂ ಒಂದು ಕಾಲು ಕೆ ಜಿ ಸಾರಿ ಅರ್ಧ ಕೆ ಜಿ ಒಂದು ಕೆ ಜಿ ಒಳಗಡೆ ಮಾತ್ರನೇ ತರೋದು. ಈರುಳ್ಳಿ, ಟೊಮೆಟೊ ಈ ಥರದ್ದಾದರೆ ಮಾತ್ರ ಸ್ವಲ್ಪ ಜಾಸ್ತಿ ತಂದು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಅದಾದರೆ ರೇಟ್ ವೇರಿಯೇಷನ್ ಆಗ್ತಾ ಇರುತ್ತಲ್ವ, ಅದಕ್ಕೋಸ್ಕರ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ತರಕಾರಿಗಳನ್ನೆಲ್ಲ ಫ್ರೆಶ್ ಆಗಿ ಅವಾಗವಾಗೆ ಹೋಗಿ ತರುವಂಥದ್ದು. ಸೊ ಇವಾಗ ತರಕಾರಿ ತಂದು ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಈಗ ದೇವರಿಗೆ ಪೂಜೆ ಕೂಡ ಮಾಡ್ತಾಯಿದ್ದೀನಿ.
ದೇವರಿಗೆ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ಪಾಸಿಟಿವ್ ವೈಬ್ಸ್ ಕೂಡ ನನಗೆ ಸಿಗುತ್ತೆ. ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ದೇವರಿಗೆ ಪೂಜೆ ಮಾಡೋದ್ರಿಂದ ನನಗೆ ಮನಸ್ಸಿಗೆ ತುಂಬಾ ಶಾಂತಿ ಕೊಡುತ್ತೆ. ಅದೊಂದು ಹತ್ತು ನಿಮಿಷ ದೇವ್ರ ಮುಂದೆ ಕೂತ್ಕೊಂಡು ಧ್ಯಾನ ಮಾಡೋದಿರ್ಬೋದು, ಯಾವ್ದಾದ್ರು ಶ್ಲೋಕ ಮಂತ್ರ ಈ ರೀತಿ ಹೇಳೋದ್ರಿಂದ, ಹಾಗೆ ಬುಕ್ಕು ಓದೋದ್ರಿಂದ ಕೂಡ ನನಗೆ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಯಾರೇ ಕೈ ಬಿಡ್ಬೋದು, ನಮಗೆ ಆ ದೇವರು ಕೈ ಬಿಡೋದಿಲ್ಲ ಅನ್ನೋದು ನನ್ನ ನಂಬಿಕೆ. ಯಾವುದೋ ಒಂದು ರೂಪದಲ್ಲಿ ಯಾರು ಯಾರ ಮುಖಾಂತರನಾದರೂ ಸರಿ ಅದು ನಮಗೆ ಒಳ್ಳೇದು ಮಾಡ್ತಾರೆ ದೇವರು ಅನ್ನೋದು ನನ್ನ ನಂಬಿಕೆ ಅಷ್ಟೇ. ದೇವರೇ ಬಂದು ದೇವರೇ ಪ್ರತ್ಯಕ್ಷ ಆಗಿ ನಮಗೆ ಮಾಡಬೇಕು ಅಂತ ಏನಿಲ್ಲ, ಯಾರ್ದಾರು ಒಂದು ರೂಪದಲ್ಲಿ ಅವರು ಕಳಿಸ್ತಾರೆ ಅನ್ನೋದು ನನ್ನ ನಂಬಿಕೆ ಅಷ್ಟೇ. ಸೊ ಈ ರೀತಿ ಒಂದು ಹತ್ತು ನಿಮಿಷ ದೇವ್ರ ಮುಂದೆ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡೋದ್ರಿಂದ ಅವತ್ತಿನ ನನ್ನ ಮೈಂಡು ಏನೇ ಸ್ಟ್ರೆಸ್ ಇರ್ಬೋದು, ಏನೇ ಇರ್ಬೋದು, ಅಥವಾ ಏನೋ ಒಂದು ಬೇಜಾರಿದ್ರೂ ಕೂಡ ಅದನ್ನು ನಾನು ದೇವ್ರ ಹತ್ರ ಮಾತ್ರ ಹೇಳ್ಕೊತೀನಿ. ನನ್ನ ಅಮ್ಮನ ಹತ್ರ ಬಿಟ್ಟರೆ ನಾನು ದೇವ್ರ ಹತ್ರನೇ ಏನು ಹೇಳ್ಕೊಳ್ಳೋ ಅಂಥದ್ದು. ಇಬ್ಬರೂ ಅಷ್ಟೇ, ದೇವರು ಕೂಡ ಯಾವ್ದಾದ್ರು ಒಂದು ರೂಪದಲ್ಲಿ ಈ ರೀತಿ ಮಾಡುವಂಥ ಸೂಚನೆ ಕೊಡ್ತಾನೆ, ಅಥವಾ ನಮ್ಮ ಅಮ್ಮನ ಬಾಯಲ್ಲೇ ಹೇಳಿಸ್ತಾನೆ ಅಂತ ನನ್ನ ನಂಬಿಕೆ. ಅವ್ರು ಹೇಳ್ತಾರೆ ಹಿಂಗೆ ಮಾಡು ಹಂಗೆ ಮಾಡು, ಅಥವಾ ತಲೆ ಕೆಡಿಸ್ಕೋಬೇಡ ಬಿಟ್ಟಾಕು, ಈ ರೀತಿ ಎಲ್ಲ ಏನಾದ್ರು ಹೇಳಿದಾಗ ಅದು ಮನಸ್ಸಿಗೆ ಏನೋ ಒಂಥರ ಶಾಂತಿ ಸಿಗುತ್ತೆ ಆವಾಗ ನನಗೆ. ಸೊ ಈ ರೀತಿ ನಾನು ನಾನು ರಿಲ್ಯಾಕ್ಸ್ ಮಾಡ್ಕೋತೀನಿ ನನ್ನ ಮೈಂಡನ್ನ. ಹಾಗೆ ಟಿಫನ್ ಎಲ್ಲ ಮಾಡಿದ ನಂತರ ನಾನು ಬಟ್ಟೆ ಕೂಡ ಇವತ್ತಿತ್ತು ಸ್ವಲ್ಪ, ಅದನ್ನು ವಾಶ್ಗೆ ಹಾಕಿದ್ದೆ. ನಾನು ಏನು ಕೆಲಸ ಬೇಕಾದರೂ ಮಾಡಿಬಿಡ್ತೀನಿ, ಎಷ್ಟು ಪಾತ್ರೆ ಇದ್ದರೂ ಬೇಕಾದ್ರೂ ತೊಳಿತೀನಿ, ಬಟ್ಟೆ ಮಾತ್ರ ನನಗೆ ಕೈಯಲ್ಲಿ ವಾಶ್ ಮಾಡೋದಕ್ಕಾಗೋದಿಲ್ಲ. ಅದೇನೋ ನನಗೆ ಮೊದಲಿಂದನೂ ಆ ರೀತಿ ರೂಢಿಯಾಗೋಗಿದೆ. ಬಟ್ಟೆ ವಾಶ್ ಮಾಡೋದಂದರೆ ನನಗಾಗೋದೇ ಇಲ್ಲ. ಬೇಕಾದ್ರೆ ಒಣಗಾಕ್ತೀನಿ, ಏನಾದರೂ ಮಾಡ್ತೀನಿ, ವಾಶ್ ಮಾತ್ರ ನನ್ನ ಕೈಯಲ್ಲಿ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಇವಾಗೇನು ವಾಶ್ ಕೂಡ ಮಾಡೋ ಅಂಥದ್ದೇನಿಲ್ಲ, ಮಿಷಿನ್ ಇದೆ. ಬಟ್ ಸ್ಟಿಲ್ ನಾನು ಹೇಳಿದೆ ಆ ರೀತಿ ಅಷ್ಟೇ. ಸೊ ಬಟ್ಟೆ ಕೂಡ ಒಣಗಾಕ್ತಾ ಇದ್ದೀನಿ. ಎಷ್ಟು ಹೆವಿ ಬಿಸಿಲಿರುತ್ತೆ, ಒಂದು ಹತ್ತುವರೆ ಹನ್ನೊಂದು ಗಂಟೆಗೇ ಅಂದರೆ ತುಂಬಾ ಬಿಸಿಲಿರುತ್ತೆ, ಮೇಲೆ ಹೋಗೋದಕ್ಕೆ ಆಗೋದಿಲ್ಲ. ಮೇಲೆ ಹೋಗಿ ಕೆಳಗೆ ಬಂದಿದ ತಕ್ಷಣ ಏನೋ ಒಂಥರ ತಲೆನೇ ತಿರುಗ್ದಂಗೆ, ಕಣ್ಣೆಲ್ಲ ಮಂಜು ಮಂಜು ಥರ ಆಗೋಗುತ್ತೆ. ಈಗಲೇ ಬಿಸಿಲು ಸ್ಟಾರ್ಟ್ ಆಗೋಗಿದೆ, ಇನ್ನೂ ಇನ್ನು ಟೂ ಮಂತ್ಸ್ ತ್ರೀ ಮಂತ್ಸ್ ಹೇಗಪ್ಪ ಇರೋದು ಅನ್ನೋ ರೀತಿ ಅನ್ನಿಸ್ತಾ ಇದೆ. ಅಷ್ಟು ಬಿಸಿಲು ಸ್ಟಾರ್ಟ್ ಆಗೋಗಿದೆ ಇವಾಗಲೇ. ಸೊ ನಾನು ಇವಾಗ ಒಣಗಾಕ್ಬಿಟ್ರೆ ಇನ್ನು ಫೋರ್ ಓ ಕ್ಲಾಕಿಗೆ ನಾನು ಹೋಗಿ ಎತ್ಕೊಂಡು ಬರೋದು. ಯಾಕೆಂದರೆ ಇವಾಗ ತುಂಬ ಬೇಗನೆ ಒಣಗಿಬಿಡುತ್ತೆ. ಬಟ್ ಆದ್ರೂ ನಾನು ಅಷ್ಟು ಬಿಸಿಲಲ್ಲಿ ಮತ್ತೆ ಹೋಗಬೇಕಲ್ಲಪ್ಪ ಅಂತ ನಾನು ಮ ಸ್ವಲ್ಪ ಸಂಜೆ ಆದ ನಂತರ, ಥಂಡಿ ಆದ ನಂತರನೇ ಮತ್ತೆ ಹೋಗ್ತೀನಿ. ಹೆವಿ ಬಿಸಿಲಿದೆ ಈ ಬಾರಿ ಅಂತಲೇ ಹೇಳ್ಬೋದು. ಈಗಲೇ ಸ್ಟಾರ್ಟಿಂಗಲ್ಲೇ ಇಷ್ಟಿದೆ, ಇನ್ನು ಹೋಗ್ತಾ ಹೋಗ್ತಾ ಎಷ್ಟಾಗ್ಬೋದು. ತುಂಬಾ ಭಯ ಆಗುತ್ತೆ ಬಿಸಿಲು ನೆನೆಸ್ಕೊಬಿಟ್ರೆ. ಚಳಿ ಅಥವಾ ಮಳೆ ಹೇಗಾದರೂ ತಡ್ಕೊಂಡು ಬಿಡ್ಬೋದು, ಚಳೀಲಿ ಆರಾಮಾಗಿ ಬೆಚ್ಚಗೆ ಹೊತ್ಕೊಂಡಿರ್ಬೋದು ಇರ್ಬೋದು. ಬಟ್ ಈ ಸೆಕೆಲಂತೂ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು.
ಸೊ ಈ ರೀತಿ ಕೆಲಸಗಳು ಮನೇದು ಆಲ್ಮೋಸ್ಟ್ ಕೆಲಸಗಳೆಲ್ಲ ಮುಗ್ದಿತ್ತು. ನನಗೆ ಬೆಳೆ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಇವತ್ತು ಅಮ್ಮನೇ ಮಾಡಿದ್ರು. ಸೊ ಅದರಿಂದ ಇನ್ನೇನು ಕೆಲಸ ಇರಲಿಲ್ಲ, ಮಧ್ಯಾಹ್ನ ಊಟದ ತನಕನೂ ಇನ್ನೇನು ಕೆಲಸ ಇರಲಿಲ್ಲ. ಸ್ವಲ್ಪ ಹಾಗೆ ಪೇಪರ್ನ ನೋಡ್ತಾ ರಿಲ್ಯಾಕ್ಸ್ ಮಾಡಿಕೊಂಡು ಆಮೇಲೆ ನನ್ನ ಮೊಬೈಲು ಅಥವಾ ಎಡಿಟಿಂಗು ಏನಿದೆ ಅದನ್ನು ನಾನು ಮಾಡ್ಕೊಂಡು ಮಾಡ್ಕೊಂಬಿಡ್ತೀನಿ. ಇದು ನನ್ನ ಟೈಮ್ ಅಂತಲೇ ಹೇಳ್ಬೋದು. ಎಲ್ಲ ಕೆಲಸ ಮುಗ್ದಿರುತ್ತೆ, ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳೋ ಅಂಥ ಟೈಮ್ ಇದು. ನನಗೆ ಪೇಪರ್ನ ಹಿಂದೆಯಿಂದ ಓದ್ಕೊಂಡು ಬರೋದಕ್ಕೆ ಇಷ್ಟ, ಯಾಕೆಂದರೆ ಮುಂದೆ ಸಖತ್ತು ರಾಜಕೀಯದು ಅದು ಇದು ಇರುತ್ತೆ. ಬಟ್ ಹಿಂದೆಯಿಂದ ಸ್ಪೋರ್ಟ್ಸ್ ಅಥವಾ ಫಿಲಿಮ್ದು ಈ ರೀತಿ ಏನಾದ್ರು ಇರುತ್ತೆ, ನಾನು ಅಲ್ಲಿಂದ ಓದ್ಕೊಂಡು ಬರ್ತೀನಿ. ಯಾರೆಲ್ಲ ನನ್ನ ಥರನೇ ಹಿಂದೆಯಿಂದ <laughs> ಪೇಪರ್ನ ಓದ್ತೀರಾ ಅಂತ ಕೂಡ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಕೇಳ್ಕೊತೀನಿ. ಹಾಗೆ ಲೈಕ್ ಕೂಡ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ ವೀಡಿಯೋನ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ take care and see you in the next vlog.